ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಚಿತ್ರದುರ್ಗದ ಪಾಳು ಬಿದ್ದಂತಹ ಮನೆಯಲ್ಲಿ ಐದು ಅಸ್ಥಿಪಂಜರ ಸಿಕ್ಕಂತ ಪ್ರಕರಣ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಈ ಪರಿಯಾಗಿ ಸದ್ದು ಮಾಡೋದಕ್ಕೆ ಕಾರಣ ಅಥವಾ ಜನ ಶಾಕ್ಗೆ ಒಳಗಾಗೋದಕ್ಕೆ ಕಾರಣ, ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಇಂಥದೊಂದು ಘಟನೆ ನಡೆದಿದೆ. ಒಂದು ಮನೆಯಲ್ಲಿ ಐದು ಮಂದಿ ಪ್ರಾಣ ಕಳ್ಕೊಂಡು ಅಸ್ಥಿ ಪಂಜರ ಆಗುವ ಸ್ಥಿತಿಯವರೆಗೂ ಕೂಡ ಅಕ್ಕಪಕ್ಕದವರ ಗಮನಕ್ಕೂ ಬಂದಿಲ್ಲ ಅಂದ್ರೆ ಇದು ಆಶ್ಚರ್ಯ ಆಗದೆ ಇನ್ನೇನ್ ಹೇಳಿ. ಈ ಕಾರಣಕ್ಕಾಗಿ ಸಹಜವಾಗಿ ರಾಜ್ಯದ ಜನರ ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ಈ ಘಟನೆ ನಮಗೆ ಸಾಕಷ್ಟು ಪಾಠವನ್ನು ಕಲಿಸುತ್ತೆ. ನಾವ್ ಯಾವಾಗ್ಲೂ ಹೇಳ್ತಿರ್ತೀವಿ, ಮನುಷ್ಯ ಸಂಘಜೀವಿ, ಒಬ್ಬರ ನೆರವಿಗೆ ಇನ್ನೊಬ್ಬ ಬರ್ತಾನೆ. ಅಕ್ಕಪಕ್ಕದ ಮನೆಯವರು, ಸಂಬಂಧಿಗಳು ಕಷ್ಟ ಅಂದಾಗ ಅವರೆಲ್ಲರೂ ಕೂಡ ನೆರವಿಗೆ ನಿಂತ್ಕೊಳ್ತಾರೆ. ಮನುಷ್ಯ ಒಬ್ಬರ ಜೊತೆಗೆ ಇನ್ನೊಬ್ಬರ ಬೆರೆಯೋದು ಇದೆಲ್ಲವೂ ಕೂಡ ಮನುಷ್ಯನ ಸಹಜವಾದಂಥ ಲಕ್ಷಣ ಎನ್ನುವಂಥ ಮಾತನ್ನ ಹೇಳ್ತೀವಿ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐದು ಮಂದಿ ಪ್ರಾಣ ಕಳ್ಕೊಂಡು ಅಸ್ಥಿ ಪಂಜರ ಆಗುವ ಸ್ಥಿತಿಯವರೆಗೆ ಬಂದರೂ ಕೂಡ ಸಂಬಂಧಿಗಳಾಗ್ಲಿ ಅಕ್ಕಪಕ್ಕದವರ ಮನೆಗಾಗ್ಲಿ ಯಾರ ಗಮನಕ್ಕೂ ಬಂದಿಲ್ಲ, ಯಾರೂ ಕೂಡ ಅವ್ರ ಬಗ್ಗೆ ವಿಚಾರಿಸುವಂತ ಗೋಜಿಗೂ ಹೋಗಿಲ್ಲ. ಈ ಕಾರಣಕ್ಕಾಗಿ ಹೇಳೋದು, ಮನುಷ್ಯ ಅಂತ ಹುಟ್ಟಿದ ಮೇಲೆ ನಮ್ದೊಂದು ಅಸ್ತಿತ್ವವನ್ನ ನಿರ್ಮಾಣ ಮಾಡಲೇಬೇಕು, ನಮ್ಮದೊಂದು ಮುದ್ರೆಯನ್ನ ಈ ಭೂಮಿ ಮೇಲೆ ಒತ್ತಲೇಬೇಕು. ಆಗ ಮಾತ್ರ ಸಂಬಂಧಿಗಳು, ಅಕ್ಕಪಕ್ಕದ ಮನೆಯವರು ಎಲ್ಲರೂ ಕೂಡ ಮಾತಾಡಿಸ್ತಾರೆ, ಕಾಳಜಿ ವಹಿಸ್ತಾರೆ. ಯಾರಿಗೂ ಕಾಣದಂತೆ ಇದ್ದು ಬಿಟ್ರೆ, ನಮ್ಮ ಅಸ್ತಿತ್ವವೇ ಇಲ್ಲದಂತೆ ಆಗಿಬಿಟ್ರೆ ಈ ರೀತಿಯಾಗಿ ಆಗತ್ತೆ ನೋಡಿ. ಘಟನೆಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನಿನ್ನೆ ಘಟನೆ ಏನು ಎನ್ನುವಂತ ವಿಡಿಯೋ ಮಾಡಿದ್ದೆ. ಇವತ್ತಿನ ಈ ವಿಡಿಯೋದಲ್ಲಿ ಅದರ ಅಪ್ಡೇಟ್ ಮಾಹಿತಿ, ಅಂದ್ರೆ ಸಹಜವಾಗಿ ನಿಮ್ಮೆಲ್ಲರಿಗೂ ಕೂಡ ಒಂದಷ್ಟು ಕುತೂಹಲ ಇದೆ, ಯಾಕೆ ಅಷ್ಟು ವರ್ಷಗಳ ಕಾಲ ಯಾರ ಗಮನಕ್ಕೂ ಬರಲಿಲ್ಲ, ಯಾವ ಕಾರಣಕ್ಕಾಗಿ ಪ್ರಾಣ ಕಳ್ಕೊಂಡ್ರು, ಏನಾಯ್ತು, ಏನಾಗಿರಬಹುದು, ಇದು ಕೊಲೆಯೋ ಅಥವಾ ಅವರಾಗಿಯೇ ಪ್ರಾಣ ಕಳ್ಕೊಂಡ್ರ, ಇಂತಹ ಒಂದಷ್ಟು ಅನುಮಾನ ನಿಮಗಿದೆ. ಆ ಅನುಮಾನಕ್ಕೆ ನಾನು ಉತ್ತರವನ್ನ ಕೊಡ್ತಾ ಹೋಗ್ತೇನೆ. ಮೊದಲ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇರೋದು, ಯಾವ ಕಾರಣಕ್ಕಾಗಿ ಇವರು ಪ್ರಾಣವನ್ನ ಕಳ್ಕೊಂಡ್ರು, ಯಾವ ಸ್ಥಿತಿಯಲ್ಲಿ ಇವರ ದೇಹ ಸಿಕ್ತು ಅಥವಾ ಹೇಗೆ ಸಿಕ್ತು ಅಂತ, ಯಾವ ರೀತಿಯಲ್ಲಿ ಸಿಕ್ತು ಅನ್ನೋದನ್ನ ಚುಟುಕಾಗಿ ಹೇಳ್ತೀನಿ. ನಿನ್ನೆ ಈಗಾಗಲೇ ಹೇಳಿದ್ದೇನೆ. ಆ ಪಾಳು ಬಿದ್ದಂತ ಮನೆ, ಯಾರು ಕೂಡ ಆ ಮನೆಯ ಬಳಿ ಹೋಗ್ತಾ ಇರಲಿಲ್ಲ. ಆದ್ರೆ ಓರ್ವ ಕುಡುಕನೊಬ್ಬ ಕುಡಿದಂತ ನಶೆಯಲ್ಲಿ ಮನೆಯ ಡೋರನ್ನ ತೆಗೆದು ಏನಾದ್ರೂ ಕದಿಯೋದಿಕ್ಕೆ ಅಂತ ಒಳಗಡೆ ಹೋಗಿದ್ದ. ಆತನಿಗೆ ಅಸ್ಥಿ ಪಂಜರ ಸಿಕ್ಕಿತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆತ ಹೊರಗಡೆ ಬಂದಿದ್ದಾನೆ, ಕುಡಿದ ನಶೆಯಲ್ಲಿ ಏನೂ ಕಂಡಿಲ್ಲ ಅಂತ ಅನ್ಸತ್ತೆ. ಆತ ಕದಿಯೋದಿಕ್ಕೆ ಅಂತ ಹೋಗಿದ್ದ. ಮನೆಯ ಡೋರ್ ಓಪನ್ ಆದಂತ ಕಾರಣಕ್ಕಾಗಿ ಒಂದಷ್ಟು ಮಕ್ಕಳು ಮನೆ ಒಳಗಡೆ ಹೋಗಿ ವಿಡಿಯೋ ಮಾಡಿ ಹರಿಬಿಟ್ಟಿದ್ರಂತೆ. ಜೊತೆಗೆ ಒಂದು ನಾಯಿ ಹೋಗಿ ತಲೆಬುರುಡೆ ಎಳ್ಕೊಂಡು ಬಂದು ರಸ್ತೆಗೆ ಹಾಕಿತ್ತಂತೆ. ಇದೆಲ್ಲವೂ ಕೂಡ ಒಂದಷ್ಟು ಜನರ ಗಮನಕ್ಕೆ ಬಂದಂತ ಕಾರಣಕ್ಕಾಗಿ ಪೊಲೀಸರ ಗಮನಕ್ಕೆ ತಂದಿದ್ದಾರೆ. ಆನಂತರ ಪೊಲೀಸರು ಎಂಟ್ರಿ ಕೊಟ್ಟಿದ್ದಾರೆ. ಇದು ದೇಹ ಸಿಕ್ಕಂತಹ ರೀತಿ. ಯಾವ ಕಾರಣಕ್ಕಾಗಿ ಅವರೆಲ್ಲರೂ ಕೂಡ ಪ್ರಾಣ ಕಳ್ಕೊಂಡ್ರು, ಅದು ಕೊಲೆ ಆಗಿರಬಹುದಾ? ಆ ಪ್ರಶ್ನೆಗೆ ಇದೀಗ ಉತ್ತರ ಸಿಗ್ತಾ ಇದೆ. ಸಹಜವಾಗಿ ಎಲ್ರಿಗೂ ಒಂದು ಅನುಮಾನ ಬರ್ತಾ ಇತ್ತು, ಕೊಲೆಯ ಆಗಿರಬಹುದು ಅಂತ.
ಈ ರೀತಿಯಾಗಿ ಯಾರಿಗೂ ಕಾಣದಂತೆ ಜಮೀನಿಗೋ ಆಸ್ತಿಗೋ ಇನ್ಯಾವುದೋ ಕಾರಣಕ್ಕಾಗಿ ಈ ರೀತಿಯಾಗಿ ಮಾಡಿರಬಹುದು ಅಂತ. ಆದ್ರೆ ಮನೆಯಲ್ಲಿ ಒಂದು ಡೆತ್ ನೋಟ್ ಪತ್ತೆಯಾಗಿದೆ. ಆ ಕಾರಣಕ್ಕಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಸ್ಟ್ ಸಿಕ್ಕಿದೆ. ಆ ಡೆತ್ ನೋಟ್ ಪ್ರಕಾರವಾಗಿ ಆ ಮನೆಯವರು ಚಿತ್ರಹಿಂಸೆಯನ್ನ ಅನುಭವಿಸ್ತಾ ಇದ್ರಂತೆ. ಯಾವ ಕಾರಣಕ್ಕಾಗಿ ಅಂತ ನೋಡ್ತಾ ಹೋಗೋದಾದ್ರೆ, ಆ ಮನೆಯ ಯಜಮಾನ ಜಗನ್ನಾಥ ರೆಡ್ಡಿ ಅವರಿಗೆ ಒಟ್ಟು ಅವರ ಪತ್ನಿ ಸೇರಿದಂತೆ ಮನೇಲಿ ಆರು ಜನ ಇದ್ರು, ನಾಲ್ಕು ಜನ ಮಕ್ಕಳು. ಹಿರಿಯ ಮಗ ಮಂಜುನಾಥ್ ರೆಡ್ಡಿ ಕೇರಳದಲ್ಲಿ ಪ್ರಾಣ ಕಳ್ಕೊಂಡಿದ್ರು. ಇನ್ನಿಬ್ರು ಗಂಡು ಮಕ್ಕಳಿದ್ರು, ಓರ್ವ ಹೆಣ್ಣು ಮಗಳು. ಗಂಡು ಮಕ್ಕಳಲ್ಲಿ ಓರ್ವ ನಿರುದ್ಯೋಗಿ, ಆತ ವ್ಯವಸಾಯವನ್ನ ಮಾಡ್ಕೊಂಡಿದ್ದ ಕೃಷ್ಣರೆಡ್ಡಿ ಅಂತ. ಮತ್ತೋರ್ವ ನರೇಂದ್ರ ರೆಡ್ಡಿ, ಆತನು ಕೂಡ ಇಂಜಿನಿಯರ್ ಆಗಿದ್ದ. Jagannath Reddy retired civil engineer. Engineer ಆಗಿದ್ದಂಥ ಕಾರಣಕ್ಕಾಗಿ ಬೇಕಾದಷ್ಟು ದುಡಿಮೆಯನ್ನ ಮಾಡಿದ್ರು. ಆಸ್ತಿ ಪಾಸ್ತಿ ಜಮೀನು ಎಲ್ಲವೂ ಕೂಡ ಬಹಳ ಚೆನ್ನಾಗಿತ್ತು. ಅವರ ಹೆಸರಲ್ಲಿ ಹೆಚ್ಚು ಕಡಿಮೆ ಒಂದು ಐವತ್ತು ಎಕರೆ ಜಮೀನಿತ್ತಂತೆ. ಆ ಐವತ್ತು ಎಕರೆಯಲ್ಲಿ ಇಪ್ಪತ್ತೈದು ಎಕರೆಯನ್ನ ಮಾರ್ಕೊಂಡಿದ್ರು. ಇನ್ನುಳಿದಂಥ ಜಮೀನಿನ ಮೇಲೆ ಒಂದಷ್ಟು ಜನ ಕಣ್ಣು ಹಾಕಿದ್ರು. ಈ ಕಾರಣಕ್ಕಾಗಿ ಆ ಜಮೀನಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವಾದ ಎಲ್ಲವೂ ಕೂಡ ಶುರುವಾಗಿತ್ತು. ಅದು ಕೋರ್ಟ್ ಮೆಟ್ಟಿಲನ್ನು ಕೂಡ ಏರಿತ್ತು. ಆದರೂ ಕೂಡ ಇಬ್ಬರು ಬಂದು ಆ ಜಮೀನಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ರಂತೆ, ಕೋರ್ಟ್ ಕೇಸ್ನಲ್ಲಿ ಇದ್ರೂ ಕೂಡ. ಇವ್ರಿಗೆ ಯಾಕೆ ಆ ಚಿತ್ರಹಿಂಸೆಯನ್ನ ಫೇಸ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತಾದ್ರೆ, ಇವರು ಜನರನ್ನ ಎದುರಿಸುವಷ್ಟರ ಮಟ್ಟಿಗೆ ಶಕ್ತರಾಗಿ ಇರಲಿಲ್ಲ. ಅಂದ್ರೆ ಜೋರಾಗಿ ಅವ್ರನ್ನ ಹೆದರಿಸೋದಾಗ್ಲಿ ಅಥವಾ ಇನ್ನೊಂದು ಮಾಡೋದಾಗ್ಲಿ ಅದು ಯಾವುದ್ರಲ್ಲೂ ಕೂಡ ಶಕ್ತರಾಗಿ ಇರಲಿಲ್ಲ. ಈ ವಿಚಾರವನ್ನ ಇದೀಗ ಆ ಡೆತ್ ನೋಟ್ ನಲ್ಲಿ ಅವ್ರು ಮೆನ್ಷನ್ ಮಾಡಿದ್ದಾರೆ. ಹೀಗಾಗಿ ಪೊಲೀಸರು ಅವ್ರು ಯಾ ಇಬ್ರು ಯಾರು ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಓರ್ವ ವ್ಯಕ್ತಿ ದೊಡ್ಡ ಸಿದ್ದವನ ಹಳ್ಳಿಯವನು ಅಂತ ಹೇಳಲಾಗ್ತಿದೆ, ಇನ್ನೋರ್ವ ಚಿತ್ರದುರ್ಗ ನಗರಕ್ಕೆ ಸಂಬಂಧಪಟ್ಟವನಂತೆ, ಅಂದ್ರೆ ಅಲ್ಲಿ ಇದ್ದವನಂತೆ. ಹೀಗಾಗಿ ಅವರಿಬ್ಬರ ಬೆನ್ನು ಬಿದ್ದಿದ್ದಾರೆ. ಅವರಿಬ್ಬರನ್ನ ಎಳ್ಕೊಂಡು ಬಂದು ವಿಚಾರಣೆ ನಡೆಸಿದ್ರೆ ಈ ಐದು ಜನರು ಪ್ರಾಣ ಕಳ್ಕೊಂಡಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಕ್ಲಾರಿಟಿ ಸಿಗಬಹುದು. ಹೀಗಾಗಿ ಅವ್ರು ಡೆತ್ ನೋಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಚಿತ್ರಹಿಂಸೆಯನ್ನು ಅನುಭವಿಸ್ತಾ ಇದ್ವಿ, ನಮಗದನ್ನು ತಾಳೋದಕ್ಕೆ ಸಾಧ್ಯ ಆಗಿಲ್ಲ, ಈ ಕಾರಣಕ್ಕಾಗಿ ನಾವು ವಿಷವನ್ನ ಸೇವಿಸ್ತಾ ಇದ್ದೀವಿ ಅಂತ. ಅನುಮಾನ ಏನಪ್ಪಾ ಅಂದ್ರೆ ಸೈನೈಡ್ ಅನ್ನ ತೆಗೆದುಕೊಂಡಿರಬಹುದು ಅಂತ. ಯಾಕಂದ್ರೆ ಮಂಚದ ಮೇಲೆ ಮೂವರ ಅಸ್ಥಿಪಂಜರ ಸಿಕ್ಕಿದೆ, ಹಾಗೆ ಮಂಚದ ಕೆಳಗೆ ಒಂದು, ಇನ್ನೊಂದು ಮನೆಯಲ್ಲಿ ಒಂದು. ಅಂದ್ರೆ ಅವರು ಮಲಗಿರುವಂತ ಸ್ಥಿತಿ, ಅಂದ್ರೆ ಅಸ್ಥಿಪಂಜರ ಸಿಕ್ಕಿರುವಂತ ರೀತಿಯನ್ನ ನೋಡ್ತಾ ಇದ್ರೆ ಸೈನೈಡ್ ಸೇವಿಸಿರಬಹುದು ಅಂತ ಅನುಮಾನ ಬರ್ತಾ ಇದೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಸಿಕ್ತಿರುವಂತ ಒಂದು ಕ್ಲಾರಿಟಿ ಅಂದ್ರೆ ಅವರು ಚಿತ್ರಹಿಂಸೆಯನ್ನ ಅನುಭವಿಸಿದ್ದು ಹೌದು ಎನ್ನುವಂತ ಕ್ಲಾರಿಟಿ. ಈಗ ಇದರ ಆಚೆಗೆ ಸಿಗ್ಬೇಕಾದಂತ ಸ್ಪಷ್ಟನೆ ಅಂದ್ರೆ, ಆ ಡೆತ್ ನೋಟ್ ಅವರೇ ಬರ್ದಿದ್ರ ಅಥವಾ ಇನ್ಯಾರಾದರೂ ಬರೆದು, ಅಂದ್ರೆ ಅವರ ಹೆಸರಲ್ಲಿ ಬರೆದು ಅವರ ಪ್ರಾಣವನ್ನು ತೆಗೆದಿರಬಹುದಾ, ಇಂತಹ ಅನುಮಾನವೂ ಕೂಡ ಇದೆ. ಹೀಗಾಗಿ ಅದೆಲ್ಲವೂ ಕೂಡ ಫೊರೆನ್ಸಿಕ್ ಹೋಗಿದೆ, ಅಲ್ಲಿಂದ ವರದಿ ಬರಬೇಕು. ಇನ್ನೊಂದು ಕಡೆಯಿಂದ ಮರಣೋತ್ತರ ಪರೀಕ್ಷೆಯೂ ಕೂಡ ನಡೀತಾ ಇದೆ. ಅವರಾಗೆ ಪ್ರಾಣ ಕಳ್ಕೊಂಡ್ರ ಅಥವಾ ಇನ್ಯಾರಾದ್ರೂ ಪ್ರಾಣ ತೆಗೆದ್ರ, ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ರಿಪೋರ್ಟ್ ಬರಬೇಕು. ಆಗ ಇನ್ನಷ್ಟು ಕ್ಲಾರಿಟಿ ಸಿಗತ್ತೆ. ಒಟ್ಟಾರೆಯಾಗಿ ಒಂದು ಹಂತದ ಸ್ಪಷ್ಟನೆ ಸಿಗ್ತಾ ಇದೆ, ಯಾರಿಂದಲೋ ಚಿತ್ರಹಿಂಸೆಯನ್ನ ಅನುಭವಿಸ್ತಾ ಇದ್ರು ಅಂತ. ಅಂದ್ರೆ ನಿನ್ನೆಯೂ ತುಂಬಾ ಜನ ಅನುಮಾನ ವ್ಯಕ್ತಪಡಿಸ್ತಾ ಇದ್ರು, ಸಿಲ್ಲಿ ಸಿಲ್ಲಿ ಕಾರಣಗಳಿಗಾಗಿ ಮನೆಯ ಐದು ಮಂದಿ ಪ್ರಾಣ ಕಳ್ಕೊಳ್ಳೋದು ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ ಅಂತ ಹೇಳಿ. ಇದರ ಆಚೆಗೆ ಕಾರಣ ಏನೇನು, ಸಂಬಂಧಿಕರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಇನ್ನೊಂದು ಕಾರಣ ನಂಬರ್ ಟೂ ಏನಪ್ಪಾ ಅಂದ್ರೆ, ಅವರ ಮಗಳು ತ್ರಿವೇಣಿ ಅಂತ. ತ್ರಿವೇಣಿ ಎನ್ನುವಂಥ ಮಗಳನ್ನ ವಿಪರೀತವಾಗಿ ಅಪ್ಪ ಅಮ್ಮ ಪ್ರೀತಿಸ್ತಾ ಇದ್ರಂತೆ. ಆದ್ರೆ ತ್ರಿವೇಣಿ ಈ ಬೆನ್ನು ಮೂಳೆಯ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ರು. ಎದ್ದು ಓಡಾಡೋದಿಕ್ಕೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ, ಬೆಡ್ ರಿಡನ್ ಆಗಿದ್ರು. ಅಷ್ಟು ಮಾತ್ರ ಅಲ್ಲ, ಅವ್ರಿಗೆ ಮದುವೆ ಮಾಡೋದಿಕ್ಕೂ ಕೂಡ ಸಾಧ್ಯ ಆಗಿರ್ಲಿಲ್ಲ. ತ್ರಿವೇಣಿಗೆ ಮದುವೆ ಮಾಡಲಿಕ್ಕೆ ಸಾಧ್ಯ ಆಗದಂತಹ ಕಾರಣಕ್ಕಾಗಿ ಇನ್ನಿಬ್ರು ಗಂಡು ಮಕ್ಕಳಿಗೂ ಕೂಡ ಮದುವೆ ಆಗಿರ್ಲಿಲ್ಲ. ಅಂದ್ರೆ ತಂಗಿಗೆ ಮದುವೆ ಆಗಬಾರ್ದ, ಗಂಡು ಮಕ್ಕಳು ಅಂದ್ರೆ ಅಣ್ಣಂದ್ರು ಮದುವೆ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಅವರಿಬ್ರು ಕೂಡ ಮದುವೆ ಆಗಿರ್ಲಿಲ್ಲ. ಹೀಗಾಗಿ ಒಂದು ರೀತಿಯಾದಂಥ ಮಾನಸಿಕ ಹಿಂಸೆಯನ್ನ ಇಡೀ ಕುಟುಂಬಸ್ಥರು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅನುಭವಿಸ್ತಾ ಇದ್ರಂತೆ. ಇದರ ಮೇಲೆ ಗಾಯದ ಮೇಲೆ ಬರೆ ಎಳೆದಂತೆ ಅವರ ಇನ್ನೋರ್ವ ಮಗ ಇಂಜಿನಿಯರ್ ಆಗಿದ್ದಂಥ ನರೇಂದ್ರ ರೆಡ್ಡಿ ಬೆಂಗಳೂರಲ್ಲಿದ್ರು. ಅವರು ಬಿಡದಿ ಸಮೀಪ ಯಾವುದೋ ಕಾರ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಹೆಸರು ಕೇಳಿ ಬಂದಿತ್ತು. ಹೀಗಾಗಿ ಆ ಮನುಷ್ಯ ಹದಿನೈದು ದಿನ ಜೈಲಿನಲ್ಲಿ ಇರುವಂತ ಪರಿಸ್ಥಿತಿ ಎದುರಾಗಿತ್ತಂತೆ. ಇದರಿಂದಲೂ ಕೂಡ ಆ ಇಡೀ ಕುಟುಂಬ ನೊಂದ್ಕೊಂಡಿತ್ತಂತೆ. ಒಟ್ಟಾರೆಯಾಗಿ ಈ ಎಲ್ಲ ವಿಚಾರಗಳು ಕೂಡ ಅವರಿಗೆ ಇನ್ನಿಲ್ಲದಂತ ಹಿಂಸೆ ಕೊಟ್ಟಿದೆ. ಜಮೀನು ವಿವಾದ, ಬೇಕಾದಷ್ಟು ಜಮೀನಿದ್ರೂ ಕೂಡ ಆ ಕಾಂಟ್ರವರ್ಸಿ ಮತ್ತೆ ಚಿತ್ರಹಿಂಸೆ, ಮಗಳಿಗೆ ಮದುವೆ ಮಾಡದ ವಿಚಾರ, ಮಗಳಿಗಿದ್ದಂಥ ರೋಗ, ಹಾಗೆ ಗಂಡು ಮಕ್ಕಳಿಗೂ ಕೂಡ ಮದುವೆ ಮಾಡಿರಲಿಲ್ಲ, ಜೊತೆಗೆ ಒಟ್ಟಾರೆಯಾಗಿ ಮನೆಯಲ್ಲಿ ಕಿರಿಕಿರಿ ಹಿಂಸೆ, ಇದೆಲ್ಲವನ್ನು ಕೂಡ ಇಡೀ ಕುಟುಂಬ ಅನುಭವಿಸ್ತಾ ಇದ್ರು ಎನ್ನುವಂತ ಉತ್ತರ ಇದೀಗ ಸಿಗ್ತಾ ಇದೆ. ಹಾಗೆ ಇನ್ನೊಂದು ಸಂಗತಿ ಹೇಳೋದು ಮರ್ತ್ಬಿಟ್ಟೆ, ಕೇವಲ ಐದು ಜನರದ್ದು ಮಾತ್ರ ಅಲ್ಲ, ಮನೆಯಲ್ಲಿ ಸಾಕು ನಾಯಿಯ ಕಳೇಬರ ಕೂಡ ಪತ್ತೆಯಾಗಿದೆ. ಆ ನಾಯಿಗೂ ವಿಷ ಕೊಟ್ಟಿದ್ರ ಅಥವಾ ಆ ನಾಯಿ ಪಾಪ ಊಟ ಇಲ್ಲದೆ ಒದ್ದಾಡ್ ಒದ್ದಾಡ್ ಪ್ರಾಣ ಕಳ್ಕೊಳ್ತಾ, ಅಥವಾ ನಾಯಿ ಬೊಗಳಲೇ ಇಲ್ವಾ, ಅದ್ಯಾವುದಕ್ಕೂ ಕೂಡ ಉತ್ತರ ಇಲ್ಲ. ಒಟ್ಟಾರೆಯಾಗಿ ಮನೆಯಲ್ಲಿ ಹೇಗೆ ಅಂದ್ರೆ ಕಿಟಕಿ ಬಾಗಿಲು ಎಲ್ಲವನ್ನೂ ಕೂಡ ಕ್ಲೋಸ್ ಮಾಡಿ ಅವ್ರ ಪ್ರಾಣ ಕಳ್ಕೊಂಡಿದ್ದಾರೆ. ಯಾವಾಗ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಎನ್ನುವಂತ ಉತ್ತರ ಸಿಗ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಕ್ಯಾಲೆಂಡರ್ ಮನೆಯಲ್ಲಿ ಪತ್ತೆಯಾಗಿದೆ. ಅಷ್ಟು ಮಾತ್ರ ಅಲ್ಲ, ಎರಡ್ ಸಾವಿರದ ಹತ್ತೊಂಬತ್ತು ಜನವರಿಯಲ್ಲಿ ಕೊನೆಯದಾಗಿ ಕರೆಂಟ್ ಬಿಲ್ ಕಟ್ಟಿದ್ದಾರೆ. ಅದಾದ ಬಳಿಕ ಒಂದು ಎರಡ್ ಸಾವಿರ ರೂಪಾಯಿ ಕರೆಂಟ್ ಬಿಲ್ ಪೆಂಡಿಂಗ್ ಇದೆ. ಮನೇಲಿ ಬಂದು ಡಿಸ್ಕನೆಕ್ಟ್ ಮಾಡಿ ಹೋಗಿದ್ದಾರೆ, ಯಾರು ಕರೆಂಟ್ ಬಿಲ್ ಕಟ್ತಾ ಇಲ್ಲ ಅಂತ. ಕರೆಂಟ್ ಬಿಲ್ ಅನ್ನ ಕಲೆಕ್ಟ್ ಮಾಡಕ್ ಬಂದವರಿಗೂ ಅನುಮಾನ ಏನ್ ಬಂದಿದೆ ಅಂದ್ರೆ ಇವ್ರು ಈ ಮನೆಯನ್ನ ಬಿಟ್ಟು ಬೇರೆ ಕಡೆಗೆ ಶಿಫ್ಟ್ ಆಗಿರಬಹುದು ಎನ್ನುವಂತ ಅನುಮಾನ. ಓಕೆ, ಇದು ಒಂದು ಉತ್ತರ ಸಿಕ್ತು ಅಂತ ನಾನು ಅಂದ್ಕೊಳ್ತೀನಿ. ಇನ್ನೊಂದು ನಿಮ್ಮಲ್ಲಿರುವಂತಹ ಪ್ರಶ್ನೆ ಅಂದ್ರೆ ಅಕ್ಕಪಕ್ಕದ ಮನೆಯವರಿಗೆ ಯಾಕೆ ಸಣ್ಣ ಅನುಮಾನವೂ ಕೂಡ ಬರಲಿಲ್ಲ ಅಂತ. ಅದು ಜನನಿಬಿಡ ಪ್ರದೇಶ ಆದರೂ ಕೂಡ ಆ ಮನೆಯ ಸಮೀಪ ಬರ್ತಾ ಇದ್ದಂಥವ್ರು ತೀರಾ ಕಡಿಮೆ. ಅನುಮಾನ ಬರದೇ ಇರೋದಕ್ಕೆ ಒಂದು ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ, ಹೆಚ್ಚು ಕಡಿಮೆ ಹತ್ತು ವರ್ಷದಿಂದ ಅವರು ಯಾರ ಸಂಪರ್ಕದಲ್ಲೂ ಕೂಡ ಇರಲಿಲ್ಲಂತೆ. ಮನೆಯಲ್ಲಿ ಓರ್ವ ಮಗ ಕೃಷ್ಣಾರೆಡ್ಡಿ ಮಾತ್ರ ಹೊರಗಡೆ ಒಳಗಡೆ ಓಡಾಡ್ತಾ ಇದ್ರು ಬಿಟ್ರೆ, ಬೆಳಿಗ್ಗೆಯೇ ಬಂದು ತರಕಾರಿ ಅದು ತಗೊಂಡು ಸೀದಾ ಮನೆಯೊಳಗೆ ಹೋಗ್ಬಿಟ್ರೆ ಅವರು ಕೂಡ ಹೊರಗಡೆ ಬರ್ತಾ ಇರ್ಲಿಲ್ವಂತೆ. ಇನ್ನುಳಿದಂಥವ್ರು ಯಾರು ಕೂಡ ಜನಕ್ಕೆ ಮುಖ ತೋರಿಸ್ತಾ ಇರ್ಲಿಲ್ಲ. ಸಂಬಂಧಿಕರಿಂದ, ಅಕ್ಕಪಕ್ಕದ ಮನೆಯವರಿಂದ ಎಲ್ಲರಿಂದಲೂ ಕೂಡ ಸಂಪೂರ್ಣವಾಗಿ ಸಂಪರ್ಕವನ್ನ ಕಡಿತಗೊಳಿಸ್ಕೊಂಡ್ ಬಿಟ್ಟಿದ್ರು. ಯಾರ ಮನೆಗೂ ಮದುವೆ ಮುಂಜಿಗೆ ಹೋಗ್ತಾ ಇರ್ಲಿಲ್ಲ, ಇವ್ರ ಮನೆಗೂ ಕೂಡ ಯಾರೂ ಬರ್ತಾ ಇರ್ಲಿಲ್ಲ. ಒಟ್ಟಾರೆಯಾಗಿ ಯಾರ ಸಂಪರ್ಕದಲ್ಲೂ ಕೂಡ ಇರ್ಲಿಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಮನೆಯಲ್ಲಿ ಮದುವೆ ಆಗದೆ ಇರುವಂತ ಹೆಣ್ಮಗಳು, ಆಕೆಗೆ ಇದ್ದಂಥ ಆರೋಗ್ಯ ಸಮಸ್ಯೆ, ಬೇರೆ ಬೇರೆ ಒಂದಷ್ಟು ಮಾನಸಿಕವಾದಂಥ ಹಿಂಸೆ, ಇದೆಲ್ಲದರಿಂದಲೂ ಕೂಡ ಅವರೊಂದು ರೀತಿಯಲ್ಲಿ ನೊಂದ್ಕೊಂಡ್ ಬಿಟ್ಟಿದ್ರು. ಹೀಗಾಗಿ ಯಾರ ಸಹವಾಸವೂ ಬೇಡ ಅಂತ ಹೇಳಿ ಅವರು ಯಾರ ಸಂಪರ್ಕದಲ್ಲೂ ಕೂಡ ಇರಲಿಲ್ಲ. ಮೊದಲಿಂದಲೂ ಯಾರ ಸಂಪರ್ಕದಲ್ಲೂ ಇಲ್ಲದಂತಹ ಕಾರಣಕ್ಕಾಗಿ ಅದಾದ ಬಳಿಕವೂ ಕೂಡ ಅವರನ್ನ ಭೇಟಿಯಾಗಬೇಕು ಇನ್ನೊಂದು ಮಗದೊಂತು ಅಂತ ಯಾರೂ ಕೂಡ ಪ್ರಯತ್ನವನ್ನ ಪಟ್ಟಿಲ್ಲ. ಇದು ಮತ್ತೊಂದು, ಅಷ್ಟು ಜನ ಪ್ರಾಣ ಕಳ್ಕೊಂಡಾಗ ಸ್ಮೆಲ್ ಬರ್ಲಿಲ್ವಾ ಅಂದಾಗ ಸ್ಮೆಲ್ ಬಂದಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿಪರೀತ ಎನ್ನುವಷ್ಟೇ ವಾಸನೆ ಬಂದಿದೆ. ಪೊಲೀಸರ ಗಮನಕ್ಕೂ ಕೂಡ ತಂದಿದ್ದಾರಂತೆ. ಯಾಕೋ ಅನುಮಾನ ಬಂದು ಆಗ ಒಂದಷ್ಟು ಜನ ಹೇಳಿದ್ರಂತೆ, ಇಲ್ಲ ಯಾವುದೋ ನಾಯಿ ಸತ್ತೋಗಿರಬೇಕು, ಈ ಕಾರಣಕ್ಕಾಗಿ ಸ್ಮೆಲ್ ಬರ್ತಾ ಇದೆ ಅಂತ. ಒಂದಷ್ಟು ದಿನ ಜನಕ್ಕಲ್ಲಿ ಓಡಾಡೋದಕ್ಕೂ ಕೂಡ ಆಗಿಲ್ಲ, ಅಷ್ಟರ ಮಟ್ಟಿಗೆ ಸ್ಮೆಲ್ ಬರ್ತಾ ಇತ್ತಂತೆ. ಬರ್ತಾ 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 ಆ ವಾಸನೆ ಕಡಿಮೆ ಆದಂಥ ಕಾರಣಕ್ಕಾಗಿ ಯಾರೂ ಕೂಡ ಅದರ ಗೋಜಿಗೆ ಹೋಗಿಲ್ಲ. ಇನ್ನು ಮನೆ ಪಾಳು ಬಿದ್ದಂಥ ಸ್ಥಿತಿಯಲ್ಲಿ ಇತ್ತಲ್ಲ, ಗಿಡಗುಂಟೆ ಬೆಳೆದಿತ್ತಲ್ಲ, ಯಾರಿಗೂ ಅನುಮಾನ ಬರ್ಲಿಲ್ವಾ ಅಂದ್ರೆ ಆಗ ಒಂದಷ್ಟು ಜನ ಸುದ್ದಿ ಸ್ಪ್ರೆಡ್ ಮಾಡಿಬಿಟ್ಟಿದ್ರಂತೆ, ಅವರು ತಮಿಳುನಾಡಿನ ಯಾವುದೋ ಆಶ್ರಮಕ್ಕೆ ಹೋಗಿ ಇಡೀ ಕುಟುಂಬ ನೆಲೆಸ್ಬಿಟ್ಟಿದ್ದಾರೆ, ನೆಮ್ಮದಿ ಕಳ್ಕೊಂಡಂಥ ಕಾರಣಕ್ಕಾಗಿ ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ಮಾರಿ ತಮಿಳುನಾಡಿಗೆ ಹೋಗ್ಬಿಟ್ಟಿದ್ದಾರೆ ಅಂತ ಸುದ್ದಿ ಸ್ಪ್ರೆಡ್ ಮಾಡಿದ್ರು. ಈ ಕಾರಣಕ್ಕಾಗಿ ಎಲ್ಲರೂ ಕೂಡ ಅದನ್ನ ನಂಬಿಕೊಂಡು ಬಿಟ್ಟಿದ್ರು. ಯಾವ ಕಾರಣಕ್ಕಾಗಿ ಆ ರೀತಿ ಸುದ್ದಿ ಸ್ಪ್ರೆಡ್ ಮಾಡಿದ್ರು ಅಂದ್ರೆ, ಜಗನ್ನಾಥ್ ರೆಡ್ಡಿ ಯಾವಾಗಲೂ ಹೇಳೋರಂತೆ ಸಂಬಂಧಿಕರ ಹತ್ರ, ಎಂಟು ವರ್ಷಗಳ ಮುಂಚೆ ನಮಗೆ ಸಾಕಾಗಿ ಹೋಗಿದೆ, ಕೇರಳ ಅಥವಾ ತಮಿಳುನಾಡಿಗೆ ಹೋಗಿ ನೆಲೆಸ್ಬಿಡ್ತೀವಿ ಎನ್ನುವಂಥ ಮಾತನ್ನ ಪದೇ ಪದೇ ಹೇಳ್ತಾ ಇದ್ರಂತೆ. ಹೀಗಾಗಿ ಜನ ಅದನ್ನೇ ನಂಬಿ ಬಿಟ್ಟಿದ್ರು. ಈ ಕಾರಣಕ್ಕಾಗಿ ಆ ಮನೆಯ ಸಮೀಪ ಯಾರೂ ಕೂಡ ಬರೋದಿಕ್ಕೆ ಹೋಗಿಲ್ಲ. ಇನ್ನು ಅವರ ಜಮೀನು ಎಲ್ಲವೂ ಕೂಡ ಕಾಂಟ್ರವರ್ಸಿ ಆದಂಥ ಕಾರಣಕ್ಕಾಗಿ, ಕೋರ್ಟ್ನಲ್ಲಿ ಇದ್ದ ಕಾರಣಕ್ಕಾಗಿ ಆ ಜಮೀನಲ್ಲಿ ವ್ಯವಸಾಯ ಅಂಥದ್ದೇನೂ ಕೂಡ ನಡೀತಾ ಇರಲಿಲ್ಲ. ಈ ಕಾರಣಕ್ಕಾಗಿ ಆ ಜಮೀನಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಯಾರಿಗೂ ಅನುಮಾನ ಬಂದಿಲ್ಲ. ಒಂದೇ ಒಂದು ಸಣ್ಣ ಅನುಮಾನ ಬಂದಿದ್ದಂದ್ರೆ ವಾಸನೆ ಬಂದಂಥ ಸಂದರ್ಭದಲ್ಲಿ ಆಗ ಇಡೀ ಕುಟುಂಬದವ್ರು ಪ್ರಾಣ ಕಳ್ಕೊಳ್ತಾರೆ ಅಂತ ಯಾರೂ ಕೂಡ ಯೋಚನೆ ಮಾಡೋದಕ್ಕೆ ಹೋಗಿಲ್ಲ. ಜೊತೆಗೆ ಹಿಂದಿನಿಂದಲೂ ಕೂಡ ಯಾರ ಸಂಪರ್ಕದಲ್ಲೂ ಇರದಂಥ ಕಾರಣಕ್ಕಾಗಿ ಯಾರು ಕೂಡ ಅವರ ಸುದ್ದಿಗೆ ಹೋಗಿಲ್ಲ, ಅವ್ರನ್ನ ಪ್ರಶ್ನೆ ಮಾಡೋದಕ್ಕೂ ಕೂಡ ಹೋಗಿಲ್ಲ. ಈ ಕಾರಣಕ್ಕಾಗಿ ಐದು ಜನ ಪ್ರಾಣ ಕಳ್ಕೊಂಡ್ರು ಕೂಡ ಯಾರ ಗಮನಕ್ಕೂ ಬಂದಿಲ್ಲ. ಓರ್ವ ಕುಡುಕನಿಂದಾಗಿ ಘಟನೆ ಬೆಳಕಿಗೆ ಬಂತು. ಇಲ್ಲ ಅಂತಾಗಿದ್ರೆ ಇನ್ನೂ ಎಷ್ಟು ವರ್ಷಗಳು ಬೇಕಿತ್ತೋ ಏನೋ ಗೊತ್ತಿಲ್ಲ ಆ ಘಟನೆ ಬೆಳಕಿಗೆ ಬರೋದಿಕ್ಕೆ. ಇದು ಆದಂತಹ ವಿಚಾರ. ಇದು ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಕ್ತು ಅಂತ ಅಂದ್ಕೊಳ್ತೀನಿ. ನೋಡೋಣ, ಇನ್ನೂ ಏನಾದರೂ ಈ ಘಟನೆ ಸಂಬಂಧಪಟ್ಟ ಹಾಗೆ ಬೆಳವಣಿಗೆ ಆದರೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಗಮನಕ್ಕೆ ತರ್ತೀನಿ. ಯಾಕಂದರೆ ಇಡೀ ರಾಜ್ಯಾದ್ಯಂತ ಸುದ್ದಿ ಆಗ್ತಿರುವಂಥ, ಸದ್ದು ಮಾಡ್ತಿರುವಂಥ ಘಟನೆ ಇದು. ಒಟ್ಟಾರೆಯಾಗಿ ಯಾರು ಚಿತ್ರಹಿಂಸೆ ಕೊಟ್ಟವರು ಅವರನ್ನ ಪತ್ತೆ ಹಚ್ಚುವಂಥ ಕೆಲಸ ಮಾಡಬೇಕಾಗತ್ತೆ. ಇನ್ನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹಾಗೆ ಫೊರೆನ್ಸಿಕ್ ರಿಪೋರ್ಟ್ ಇದೆಲ್ಲವೂ ಕೂಡ ಬಂದಾದ ನಂತರ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಕ್ಲಾರಿಟಿ ಸಿಗುತ್ತೆ. ಕೇವಲ ಐದು ಅಸ್ಥಿಪಂಜರ ಮಾತ್ರ ಅಲ್ಲ, ಮನುಷ್ಯರ ಐದು ಅಸ್ಥಿಪಂಜರ ಜೊತೆಗೆ ಒಂದು ನಾಯಿಯ ಕಳೆಬರ ಇದೀಗ ಪತ್ತೆ ಆಗಿದೆ. ಒಂದು ವೇಳೆ ನಿಮ್ಗೆ ಅನಿಸುತ್ತೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಒಟ್ಟಾರೆಯಾಗಿ ಹೇಳೋದು ಮನುಷ್ಯ ಸಂಘಜೀವಿ ಅಂತ. ಅದನ್ನ ನೋಡಿ ಇಂಥದ್ದೆಲ್ಲವೂ ಕೂಡ ಆದಾಗ ಆಶ್ಚರ್ಯ ಆಗುತ್ತೆ. ಯಾರೂ ಕೂಡ ವಿಚಾರಿಸೋಕೆ ಹೋಗಿಲ್ಲ, ಆ ಕುಟುಂಬದ ಬಗ್ಗೆ ಕಾಳಜಿಯೇ ವಹಿಸಿಲ್ಲ ಅಂದಾಗ ಆ ಕುಟುಂಬ ಎಷ್ಟರ ಮಟ್ಟಿಗೆ ಸಮಾಜದಿಂದ ದೂರ ಆಗ್ಬಿಟ್ಟಿತ್ತು ಅಂತ. ಆ ಕಾರಣಕ್ಕಾಗಿ ಹೇಳೋದು, ಆದಷ್ಟು ಸಮಾಜ ಜೊತೆ ಜೊತೆಗೆ ನಾವು ಹತ್ತಿರದಲ್ಲೇ ಇರಬೇಕು. ಸಮಾಜದಿಂದ ಸ್ವಲ್ಪ ದೂರ ಆಗ್ಬಿಟ್ರು ಕೂಡ ನಮ್ಮನ್ನು ಯಾರೂ ಗಮನಿಸುವುದಿಲ್ಲ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.